Audio Jungle. Audio Jungle.
ಗೊಬ್ಬರ ಬೀಜ ಕಳಪೆ ಹಾಗೂ ಕೃತಕ ಅಭಾವ ಸಹಿಸಲ್ಲ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಎಚ್ಚರಿಕೆ. ಪಟ್ಟಣ ಸೇರಿದಂತೆ ತಾಲೂಕಿನ ಹಲವೆಡೆಗಳಲ್ಲಿ ಬೀಜ ಗೊಬ್ಬರ ಕಳಪೆಯಾಗಿ ವಿತರಿಸಲಾಗ್ತಾ ಇದೆ ಮತ್ತು ಹಲವು ಬಾರಿ ಕೃತಕ ಅಭಾವ ಸೃಷ್ಟಿಯಾಗ್ತಾ ಇದೆ ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇದೆ ಅಂತ ಪತ್ರಕರ್ತರು ಕೃಷಿ ಅಧಿಕಾರಿಯನ್ನ ಕೇಳಿದ ಪ್ರಶ್ನೆಗೆ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಮಾತನಾಡಿ, ಕಳಪೆ ಬೀಜ ಗೊಬ್ಬರ ಹಾಗೂ ಕೃತಕ ಅಭಾವ ಯಾವುದೇ ಕಾರಣಕ್ಕೂ ಕೂಡ ಸಹಿಸಲಾಗದು. ಅನ್ನ ಕೊಡುವ ರೈತರು ವರ್ಷ ಪೂರ್ತಿ ಹೊಲದಲ್ಲಿ ಬೆವರು ಸುರಿಸುವವರು, ಅವರ ಶ್ರಮಕ್ಕೆ ಮೋಸವಾದರೆ ಯಾವುದೇ ಕಾರಣಕ್ಕೂ ಕೂಡ ಸಹಿಸಲ್ಲ. ಅಂತಹ ವಂಚಕರು ಯಾರೇ ಮಾಡಿದರೂ ಕೂಡ ಅಕ್ಷಮ್ಯ ಅಪರಾಧವಾಗಿದ್ದು, ರೈತರ ಜೀವನದ ಜೊತೆ ಚೆಲ್ಲಾಟವಾಡಿದರೆ ತಕ್ಕ ಶಾಸ್ತಿ ಮಾಡಲಾಗುವುದು. ಅಂತಹ ಕಂಪನಿ ಮಾರಾಟಗಾರರ ಹಾಗೂ ಅಧಿಕಾರಿಗಳ ವಿರುದ್ಧ ಆರೋಪ ಸಾಬೀತಾದಲ್ಲಿ ಅಗತ್ಯ ಸಾಕ್ಷ್ಯಾಧಾರಗಳ ಸಮೇತವಾಗಿ ದೂರು ನೀಡಿದ್ದಲ್ಲಿ ಅಂತಹವರ ವಿರುದ್ಧ ಹಾಗೂ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಕಾನೂನಿನ ರೀತಿ ಕಠಿಣ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡಲಾಗುವುದು ಅಂತ ಅವರು ಎಚ್ಚರಿಕೆಯನ್ನು ನೀಡಿದರು. ಮುಂಗಾರು ಶುಭಾರಂಭಗೊಂಡಿದ್ದು, ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಕೃಷಿ ಚಟುವಟಿಕೆಗಳು ಗರಿಗೆದ್ದಿವೆ ಮತ್ತು ಇದೇ ಕಾರಣಕ್ಕೆ ರೈತರ ಬೇಡಿಕೆಗೆ ತಕ್ಕಂತೆ ಬೀಜ ಗೊಬ್ಬರ ವಿತರಣೆಗೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅಂತ ಹೇಳಿದರು. ಮುಂಗಾರು ಮತ್ತೆ ಉತ್ತಮವಾಗಿರುವುದರಿಂದ ಕೃಷಿ ಚಟುವಟಿಕೆಗಳು ಚುರುಕಾಗಿದ್ದು, ಕೃಷಿ ಅಧಿಕಾರಿಗಳು ರೈತರ ಬೇಡಿಕೆಗೆ ಅನುಗುಣವಾಗಿ ಬಿತ್ತನೆ ಬೀಜ ಹಾಗೂ ಗೊಬ್ಬರ ವಿತರಿಸಬೇಕು ಅಂತ ಕೃಷಿ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. ಅವರು ಕೂಡ್ಲಿಗಿ ಪಟ್ಟಣದ ರೈತ ಸಂಪರ್ಕ ಕೇಂದ್ರದಲ್ಲಿ ರೈತರಿಗೆ ಮುಂಗಾರು ಹಂಗಾಮಿನ ಬಿತ್ತನೆ ಬೀಜ ಗೊಬ್ಬರ ಪರಿಕರಗಳನ್ನು ವಿತರಿಸಿ ಮಾತನಾಡಿದರು. ಕೃಷಿ ಇಲಾಖೆಯಲ್ಲಿ ರಿಯಾಯಿತಿ ದರದಲ್ಲಿ ಅಗತ್ಯವಾದಷ್ಟು ಬೀಜ ಗೊಬ್ಬರ ದೊರೆಯುತ್ತಾ ಇದ್ದು, ರೈತರು ಇದರ ಉಪಯೋಗ ಪಡೆದುಕೊಳ್ಳಬೇಕು. ಕೃಷಿಯಲ್ಲಿ ಹೆಚ್ಚು ಶ್ರಮವಹಿಸಿ ಕೆಲಸವನ್ನ ಮಾಡಿ ಸ್ವಾವಲಂಬನೆಯ ಜೀವನ ಕಟ್ಟಿಕೊಳ್ಳುವಂತೆ ರೈತರಿಗೆ ಹೇಳಿದರು. ಮತ್ತು ನೆರೆದಿದ್ದಂಥ ಕೆಲ ಸಾರ್ವಜನಿಕರು ಹಲವಾರುಗಳ ಅಹವಾಲುಗಳನ್ನು ಸ್ವೀಕರಿಸಿ ಸ್ಥಳದಲ್ಲಿಯೇ ಸಂಬಂಧಿಸಿದ ಇಲಾಖೆಗಳ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ಸಂಪರ್ಕಿಸಿ ಕೆಲ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗವನ್ನು ಸೂಚಿಸಿದರು. ಈ ಸಂದರ್ಭದಲ್ಲಿ ಕೃಷಿ ಅಧಿಕಾರಿಗಳು ಮತ್ತು ರೈತರು ಹಾಗೂ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಯಿಂದ ಆಗಮಿಸಿದ ಮುಖಂಡರು ಭಾಗಿಯಾಗಿದ್ದರು. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
ರಾಜಕೀಯವಾಗಿ ಶಕ್ತಿ ಕೊಡ್ತೀರ ನಮಗೆ, ಅಷ್ಟು ಜಾಸ್ತಿ ನಾವು ತಗೊಳ್ಬೋದು.
ಅಲ್ಲ ಸರ್, ಅದು ತಂದಿದ್ದೀರಿ ಈಗ ಈಗ ತಂದಿದ್ದೀರಿ.
ಅರ್ಥ ಆಯ್ತಾ? ಈಗ ನೋಡಿ, ಇದು ಎರಡು, ಇದಷ್ಟೇ ಅಲ್ಲ, ಇನ್ನೂ ಎರಡು ಮೊರಾರ್ಜಿ ಶಾಲೆ ನಮ್ಮ ತಾಲೂಕಿಗೆ ಬಂದಿದ್ದಾವೆ. ಶಿವಪುರದ ಹತ್ರ ಮುಂದಿನ ವಾರ ಭೂಮಿ ಪೂಜೆ ಮಾಡ್ತೀವಿ, ಆಯ್ತಾ? ಅದು ಕಾಲೇಜು ವಿತ್ ಇದು ಮೊರಾರ್ಜಿ ಶಾಲೆ ವಿತ್ ಕಾಲೇಜು, ಅರ್ಥ ಆಯ್ತಾ? ಅದ್ರದ್ದು ಕಿತ್ತೂರು ರಾಣಿ ಚೆನ್ನಮ್ಮ, ಅರ್ಥ ಆಯ್ತಾ? ಅದು ಈಗ ಕಾಲೇಜಾಗಿ ಅಪ್ರೂವಲ್ ಆಯ್ತು, ಆಯ್ತಾ? ನಿಂಬಳಗೆರೆ, ಆಯ್ತಾ? ಕೆ ಜಿ ಬಿ ಕಸ್ತೂರ್ಬಾದು ನೂರಿಂದ ನೂರ ಐವತ್ತು ಅಪ್ರೂವಲ್ ಆಯ್ತು.
ನಮ್ಮ ಬಣಿಕಲ್ ಹೆಚ್ಚಿಗೆ.
ಮತ್ತೆ ಇದು ಅದು ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡ್ಯಾರ, ನಾನು ತಲೆ ಹಾಕಿಲ್ಲ, ನಾವು ಮಾಡಿರೋದನ್ನ ಹೇಳ್ತಾ ಇದ್ದೀನಿ ಆಯ್ತಾ. ಬಣಿಕಲ್ಲು ಆಯ್ತಾ, ಚಂದ್ರಶೇಖರ್ಪುರ, ಇವೆಲ್ಲ ಕಸ್ತೂರ್ಬಾ ಬಾಲಿಕೆ ನೂರಿಂದ ನೂರೈವತ್ತು ರೂಪಾಯಿ, ನೂರೈವತ್ತು ಸೀಟ್ ಹೆಚ್ಚಳ ಮಾಡಿದ್ವಿ. ಇದರಲ್ಲಿ ಏನಾಗುತ್ತೆ ಸ್ವಾಮರೇ, ಎಂಟನೇ ತಾರೀಕು ಎಂಟನೇ ತಾರೀಕು ಅಂತಂದ್ರೆ ಯಾರಾದ್ರೂ ಬಿಟ್ಟು ಹೋಗಿರ್ಬೇಕು ಆಯ್ತಾ. ಇಲ್ಲಿ ಸಿಕ್ಕರೆ ಬಂಗಾರ ಕೊಡ್ತೀವಿ ಬೇಡ ಅಂತಾರೆ, ಆದ್ರೆ ಮೊರಾರ್ಜಿ ಶಾಲೆ ನಮ್ಗೆ ಬೇಕಂತ. ಅಂತ ಪರಿಸ್ಥಿತಿಲಿ ಎಂಟನೇ ಕ್ಲಾಸಲ್ಲಿ ಸೇರಿಸೋದು ಸ್ವಲ್ಪ ಕಷ್ಟ ಇದೆ.
ಈಗ ಪರೀಕ್ಷೆಯನ್ನ ನಡೆಸ್ತಾ ಇದ್ದಾರೆ, ಅದ್ರಾಗ ಏನಾರ ಪಾಸ್ ಆದ್ರೆ ನಾವು ಓಕೆ.
ಆಯ್ತು.
ಈಗ ಹೋದ್ ಸಲ ಏನಾಗ್ಬಿಡ್ತಂದ್ರೆ ಸೀಟ್ ಖಾಲಿ ಇದ್ರೆ ಬೇರೆ ಹಾಕೊಂಡ್ರೆ ಸರ್, ಅದನ್ನೆಲ್ಲ ವಿವರವಾಗಿ ನೀವ್ ಹೇಳಿದ್ರಲ್ಲ, ಹಂಗೆ ಹೇಳಕ್ಕಾಗಲ್ಲ ನಾವೀಗ ಅದನ್ನೆಲ್ಲ
ಕೆಲಸ ಮಾಡ್ತೀನಿ ನಾನು. ವಿಡಿಯೋ ಮಾಡಿಬಿಟ್ಟು ಮತ್ತೆ ಎಲ್ಲ ಹೋಗ್ತಾ ಇದೀವಲ್ಲ, ಹೋಗಿರೋ ಕಡೆ ಎಲ್ಲ ಇದನ್ನ ಕೊಡ್ಸೋಂಥ ಕೆಲಸ ಮಾಡ್ತೀವಿ. ಹ್ಞೂ ಇದು ಈಗ ಬೇರೆ ಇದು ಇವೆಲ್ಲ ರೆಡಿ ಇದಾವಲ್ಲ ನಿಮ್ಮ ಹತ್ರ, ಅಂಗಡಿಗಳಿಗೆಲ್ಲ ಇದಾವೆ. ಎಲ್ಲ ನೀವು ಡಿಪಾರ್ಟ್ಮೆಂಟ್ ನೋಡಪ್ಪ, ಕ್ಲೋಸ್ ಆಗಿ ಮಾನಿಟರ್ ಆಗಬೇಕು ಯಾವುದೇ ರೀತಿ ಆಯ್ತಾ. ಈಗ ಕೃತಕ ಅಭಾವ ಸೃಷ್ಟಿ ಅವ್ರು ಏನು ಗಮನಕ್ಕೆ ತಂದಿದ್ದಾರೆ, ಮತ್ತೆ ನಕಲಿ ಬೀಜ ಗೊಬ್ಬರ ಯಾವುದಕ್ಕೂ ಅವಕಾಶ ಕೊಟ್ಟರೆ ನೀವೇ ನೇರವಾಗಿ ಹೊಣೆಗಾರರಾಗ್ತೀರಿ.
ಇನ್ನೊಂದು ಬ್ರೋಕರ್ ದಂಧೆಗಳು ಆಗ್ಬಾರ್ದು ಸರ್, ಬ್ರೋಕರ್ ದಂಧೆಗಳು ಆಗ್ಬಾರ್ದು. ಯಾಕಂದ್ರೆ ಬ್ರೋಕರ್ ದಂಧೆಗಳು ಸಾಕಷ್ಟು ಇದಾವೆ. ಯಾಕಂದ್ರೆ ಬ್ರೋಕರ್ ದಂಧೆಗಳೇ ಸಾಕಷ್ಟು ಇದಾವೆ ಸರ್.
ಇಲಾಖೆ ಸುತ್ತಮುತ್ತ ಯಾವಾಗ ಕೃಷಿ ಇಲಾಖೆ ಕೃಷಿ ಇಲಾಖೆ ಸುತ್ತಮುತ್ತ ಬರೋ
ಬ್ರೋಕರ್ ದಂಧೆಗಳೇ ಜಾಸ್ತಿ ಇದಾವೆ ಸರ್.
ಆರೋಪ ಇದೆ.
ಯಾವಾಗಿಂದ ಯಾವಾಗಿಂದ ಹೇಳ್ಬೇಕು
ಸರ್? ನಿಮ್ಮ ಇಲಾಖೆ ಇರ್ತಕ್ಕಂಥದ್ದು ಏನಿದೆ ಅದು ಸಮರ್ಪಕ ನೀವು ನಿಭಾಯಿಸಿ.
ಸರ್ಕಾರದ ಆದೇಶ ಕೂಡ ಐತೆ ಗೊಬ್ಬರನ. ಈಗ ಇವ್ರು ಹದಿನಾಲ್ಕು ನೂರು ರೂಪಾಯಿ ಹಾಕ್ಯಾರ ಅಲ್ಲ, ಡಿ ಎ ಪಿ ಅಂತ ಹೇಳಿ.
ನಿಮಿಷ ತಡಿ, ಹಿಂಗ ನಿಲ್ಸ. ಆ, ಯಜಮಾನ ಹಿಂಗ್ ನಿಲ್- ನಿಂತ್ಕ. ಒಂದ್ ನಿಮಿಷ ಹಿಂಗ್ ನಿಂತ್ಕ. ಒಂದ್ ನಿಮಿಷ ಸರಿ ರೀ, ಸರಿ ರೀ, ಒಂದ್ ನಿಮಿಷ.
ಏನ್ ಹೇಳಪ್ಪ, ಏನ್ ಸಮಸ್ಯೆ ಆಗೈತೆ?
ಒಂದ್ ನಿಮಿಷ ಡಿ ಎಫ್ ಎಲ್ಲ ಅದು.
ಡಿ ಎಫ್ ಎಲ್ಲ ಇದು. ಹಾ, ಇಲ್ಲ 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 ಅಲ್ಲ.
ಸರ್, ನಿಗದಿತ ಬೆಲೆಗಳು ಒಂದ್ ಸ್ವಲ್ಪ ಮ- ಒಂದ್ ಸ್ವಲ್ಪ ಸ್ಪಷ್ಟನೆ ತಿಳಿಸಿ ಸರ್. ಯಾವ್ಯಾವ ನಿಗದಿ ನಿಗದಿ ಸರ್ಕಾರಿ ಇರ್ತಕ್ಕಂಥ.
ನಿಗದಿತ ಬೆಲೆ
ಸರ್, ಒಂದ್ ಸೆಕೆಂಡ್ ಸರ್, ಆಯ್ತಾಯ್ತು.
ಈಗ ಹಾಸ್ಪಿಟ್ಲ್ಗಳಿಗೂ ಈಗ ಮಂಚ ಮುಂಚೆ ಹೆಂಗಂದ್ರೆ ಹೋಟ್ಲ್ಗಳಿಗೆ ಖಾನಾವಳಿಗಳಿಗೆ ಹೋಗ್ತಿದ್ವಿ, ಬ್ರಾಹ್ಮಣರ ಕೆಫೆಗೆ ಹೋಗ್ತಿದ್ವಿ, ಅಲ್ಲಿ ದರಪಟ್ಟಿ ಹಾಕಿರೋದು, ಇಡ್ಲಿ ಇಷ್ಟು, ದೋಸೆ ಇಷ್ಟು, ಕಾಫಿ ಇಷ್ಟು, ಟೀ ಇಷ್ಟು, ಚೌಚೌಬಾತ್ ಇಷ್ಟು ಅಂತೇಳಿ. ಅದನ್ನ ಆಸ್ಪತ್ರೆಗಳಿಗೂ ತಂದರು. ಈಗ ನಮ್ಮದು K P M E licence ತಗೊಂಡು ಎಲ್ಲ ದರಪಟ್ಟಿ ನಿಗದಿ ಮಾಡ್ಬೇಕಂತೇಳಿ ಇಲ್ಲೂ ಅಷ್ಟೇ ಆಯ್ತಾ. ಇವತ್ತೇ ಈಗ ನೋಡಿ, ಈಗ ಮತ್ತೆ ಅಲ್ಲೇನೋ ಕ್ಲೋಸ್ ಮಾಡೋದು ಇದನ್ನು ಮಾಡಿದ್ರೆ ರೈತರಿಗೆ ತೊಂದರೆ ಆಗ್ತದೆ ಸರ್. ಇವತ್ತೇ ನೀವು ಸ್ಪಷ್ಟ ನಿರ್ದೇಶನ ಕೊಡಿ, ಯಾರ್ಯಾರು ಗೊಬ್ಬರದ ಅಂಗಡಿಗಳು ಅಂಗಡಿಗಳಿದಾವೆ ಆಯ್ತಾ, ಇಮ್ಮಿಡಿಯೇಟ್ ಆಗಿ ಅದು ದರಪಟ್ಟಿ ಹಾಕ್ಬೇಕಂತೇಳಿ. ಇದ್ರಲ್ಲಿ ಇದರಲ್ಲಿ ಯಾವುದೇ ರೀತಿ ಕನ್ಸೆಷನ್ ಇಲ್ಲ.
ಸರ್ ಸರ್ ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್. ಅವ್ರು ಏನ್ ಹೇಳಿದ್ರು, ಬರ್ರಿ ಹೋಗೋಣ ಅಂತಾರಲ್ಲ, ನಾವು ವರದಿ ಮಾಡಿದ್ವಿ, ಏನ್ ಕ್ರಮ ಕೈಗೊಂಡ್ರಿ ನೀವು? ಸುಮ್ಮನೆ ವರದಿ ಮಾಡ್ತಾರ ರಿಪೋರ್ಟರ್ಗಳು, ಅಷ್ಟಕ್ಕೆ ಅಂತ ತಗೊಂಡ್ಬಿಟ್ರ ನೀವು? ಯಾವ ರೀತಿ ಕೇಳೋದಂದ್ರೆ ನಮ್ಮದೇ ಸುಳ್ಳು ಅನ್ನೋ ಹೇಳ್ತಾ ಇದ್ರಲ್ಲ.
ಇಮಿಡಿಯೇಟ್ ಆಗಿ ಇವತ್ತು ಯಾವ ವಾರ ಇವತ್ತು?
ಯಾವ ಕ್ರಮ ಜರುಗಿಸ್ತೀರಿ? ಯಾವ ಕ್ರಮ ಜರುಗಿಸೋದಿಲ್ಲ ನೀವು.
ಸೋಮವಾರ ಆಯ್ತಾ, ಇನ್ನು ಮೂರು ದಿವಸದೊಳಗೆ ಎಲ್ಲಾ ಅಂಗಡಿಗಳಲ್ಲಿ ದರಪಟ್ಟಿ. ಅವ್ರಿಗೆ ಏನ್ ಪ್ರಾಬ್ಲಮ್? ದರಪಟ್ಟಿ ಹಾಕಿ ಪ್ರಾಬ್ಲಮ್
ಏನ್ ಪ್ರಾಬ್ಲಮ್? ಸ್ಟಾಕ್ ಎಷ್ಟಿದೆ, ರೇಟ್ ಎಷ್ಟಿದೆ, ಎಲ್ಲ ಹಾಕ್ಬೇಕು.
ಸರಿ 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 ಸರಿ.
ಈಗ ಸ್ಟಾಕ್ ಮಾಡ್ಕೊಳ್ತಾರೆ ಸರ್, ಅವ್ರ ಟೈಮ್ ಬಂದಾಗ ರೇಟ್ ಅದು
ರೈತರಿಗೆ ಬೀಜ ಕೊಡ್ತಾರೆ ಹೊರಗಡೆ ಬೇಕಾದ್ರೆ
ಲೇಟ್ ಆಗ್ತದೆ, ಇದು ಮಳೆ ಮಳೆ ಬರ್ತಾ ಇದೆ. ಆಯ್ತಾ? ಹಗ್ಲಲ್ಲಿ ಏನ್ ಫೋನ್ ಮಾಡ್ತೇನೆ, ಜೊತೆಗಿದ್ ಬಿಡ.
ಹಾಕ್ತೀನಿ.
ಮಾಡಿ ಸ್ವಲ್ಪ
ತೊಗರಿ ಬೀಜ ರೀ.
ಎಷ್ಟು ಪರ್ ಡೇ ಎಷ್ಟು ಕೊಡ್ತೀರಿ? ಎಷ್ಟು?
ಯಾರು ತಗೊಳೋದು? ಯಾರು ತೊಗರಿ ಬೀಜ? ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಅಲ್ಲ, ಎಷ್ಟು ಜನ?
ಒಂದು ನೂರ ಐವತ್ತರಿಂದ ಇನ್ನೂರು ಜನ ಪರ್ ಡೇ ಸರ್. ಈಗ ಸೋಮವಾರದಿಂದ ಕೊಡ್ತೀವಿ ಸರ್. ಈಗ ಆಲ್ರೆಡಿ ಒಂದು ಆರುನೂರು ಏಳು ಜನ ಕೊಟ್ಟಿದ್ದೀವಿ ಸರ್. ಈಗ ಕಂಟಿನ್ಯೂಸ್ ಆಗಿ ನಾವು ಆರು ಗಂಟೆ ಆಗಲಿ ಏಳು ಗಂಟೆ ಆಗಲಿ ಸರ್, ಕಂಪ್ಲೀಟ್ ಆದ್ಮೇಲೆ ಹೋಗ್ತೀವಿ.
ಅದೇನು ಐದು ಗಂಟೆಗೆ ಲಾಗಿನ್?
ಹಂಗೇನಿಲ್ಲ, ಹಂಗೇನಿಲ್ಲ ಸರ್, ಹಂಗೇನಿಲ್ಲ. ಎಷ್ಟು ಗಂಟೆ
ಸರ್, ರಶ್ ಜಾಸ್ತಿ ಇದ್ರೆ ಆಫ್ಟರ್ ಫೈವ್ ಅವರ್ಸ್ ಆಫೀಸ್ ಅವರ್ಸ್ ಮಾಡ್ತೀವಿ.
ಆಫೀಸ್ ಅವರ್ಸ್
ಇನ್ ಕೇಸ್ ಮಳೆ ಬಂತಂದ್ರೆ ಸಾಟರ್ಡೆ ಸಂಡೇ ಮಾಡ್ತೀವಿ.
ಲಾಸ್ಟ್ ಇಯರ್ ಪ್ರಾಬ್ಲಮ್ ಆಗಿತ್ತು, ಒಂದು ಇಟ್ಕೊಂಡಿದ್ದೆ ಸರ್, ಎರಡು ಸೆಟ್ ಇದೆ ಸಮಸ್ಯೆ ಆಗಿಲ್ಲ.
ಬ್ರದರ್ ಸ್ವಲ್ಪ.
ಲಾಟ್ ನಂಬರ್ ಎಲ್ಲ.
ಅಲ್ಲ, ನಿಮ್ಗೆ ಏನಾದ್ರೂ ಸಿಸ್ಟಮ್ ಪ್ರಾಬ್ಲಮ್ ಇದ್ರೆ ಇಮಿಡಿಯೇಟ್ ಆಗಿ ಅರೇಂಜ್ ಮಾಡ್ಕೊಡ್ತೀವಿ. ಎಕ್ಸ್ಟ್ರಾ ಹ್ಯಾಂಡ್ಸ್ ಬೇಕಂದ್ರೂ ನೀವು ತಗೊಂಡು ಹಾ? ತಗೊಂಡು ಅದು ಯಾವ ಕಾರಣಕ್ಕೂ ಸುಮ್ಮನೆ ಗಂಟೆಗಟ್ಟಲೆ ಕಾಯಂಗಾಗಲ್ಲ.
ಒಂದು ಇದು ಪ್ರಿಂಟ್.
ಒ- ಒಬ್ಬರಿಗೆ ಎಷ್ಟೊತ್ತು ಬೇಕಾಗುತ್ತೆ?
ಸರ್, ಒಂದು ಎಕರೆ ಒಂದು ಪ್ಯಾಕೆಟ್ ಕೊಡು ಸರ್, ಒಂದು ಎಕರೆ.
ಇಬ್ರು ಇಬ್ರು ಅಟೆಂಡ್ ಮಾಡ್ತೀವಿ.
ಹಾ, ಇಬ್ರು ಮೂವರು ಜನ.
ಔಟ್ಸೋರ್ಸ್ ಔಟ್ಸೋರ್ಸ್ ಹುಡುಗರು ಇಟ್ಕೊಂಡ್ರೆ ಸರ್.
ಅಕಸ್ಮಾತ್ ರಶ್ ಆತಂದ್ರೆ ಮೊಬೈಲ್ನ ಕೂಡ ಅವ್ರಿಗೆ ಪಾಣಿಗೆ ಅಟ್ಯಾಚ್ ಮಾಡಿ ಆ ಕಡೆ ಕೊಡ್ತೀವಿ.
ಇವ್ರಿಗೆ ಏನು ಕೊಡ್ತೀರಿ ಈಗ?
ಮಳೆ ಬಂದ್ರೆ ವೆಯ್ಟ್ ಮಾಡೋಣ.
ಹತ್ತು ನಿಮಿಷ ಒಳಗೆ.
ಈಗ ಈಗ ಎಷ್ಟಿದು?
ಏನ್ ಮಾಡ್ತೀವಿ?
ಇದು ಐದು.
ಮಳೆ ಏನೋ ಒಂದು ಒಂದು ಅರ್ಧ ಗಂಟೆ ಬರ್ತದೆ.
ಸಾಲ ಕೊಡ್ತಾನೆ, ಸಾಲ ಕೊಡ್ತಾನೆ.
ನಾನ್ನೂರ ಮೂವತ್ತೇಳು. ಚಿಲ್ಲರೆ ಇರುತ್ತೆ. ಏ, ಒಂದ್ ನಿಮಿಷ.
ಒಂದು ನಿಮಿಷ, ಒಂದು ನಿಮಿಷ.
ಈಗ ನಾನೂರ ಮೂವತ್ತೇಳು ಪಾಯಿಂಟ್ ಐದು ಐತೆ. ಆ, ಈಗ ಹಿಂಗೆ ಅದು
ನಾನೂರು ನಾನೂರ ಮೂವತ್ತೆಂಟು ಅಂತ
ನಾನ್ನೂರ ಚೇಂಜ್ ಕೊಡ್ತೀರಾ? ಹಾ, ಕಂಡಕ್ಟರ್ ಹೇಳ್ದಂಗೆ ಹಿಂದೆ ಬರ್ಕೊಟ್ಟು
ಇಲ್ಲ, ಹಂಗೇನಿಲ್ಲ ಸರ್.
ಅಡ್ಜಸ್ಟ್ ಮಾಡ್ತೀರಾ? ಅದೆಲ್ಲ ಎಲ್ಲ ಚಿಲ್ಲರೆ ಗಿಲ್ಲರೆ ಎಲ್ಲ.
ಬ್ಯಾಚ್ ನಂಬರ್ ಒಂದು ಇರ್ಬೇಕು ಸರ್. ನಾಳೆ ಏನಾದ್ರು ಪ್ರಾಬ್ಲಮ್ ಆದರೆ ಆ batch number important.
okay okay
Q R code scan ಆಗಿರುತ್ತೆ ಸರ್. ಇಲ್ಲಿ ಏನಾರ ಅಕಸ್ಮಾತ್ ಲಾಟ್ ಏನಾರ ಏನಾರ ಫೇಲ್ ಆತಂದ್ರೆ ಅವ್ರಿಗೆ ಕಂಪ್ಲೇಂಟ್ ಮಾಡ್ಬೋದು. ಕಂಪ್ಲೇಂಟ್ ನಾವು ಕಂಪ್ಲೇಂಟ್
ಹಾಂ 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 ಸೊ ಹಾಂ ಟ್ರಾನ್ಸ್ಪರೆನ್ಸಿ ಇದೆ.
ಮುಂಚೆ ಸ್ವಲ್ಪ ಟಫ್ ಇತ್ತು ಸರ್, ಈಗೆಲ್ಲ ಫುಲ್ ಟ್ರಾನ್ಸ್ಪರೆನ್ಸಿ ಇದೆ.
ಓಕೆ.
ಆಮೇಲೆ ಒಂದು ಬ್ಯಾಗ್ ಎಕ್ಸ್ಟ್ರಾ ಕೊಟ್ಟರೆ ನಾವು ಕೊಡೋಕ್ಕೂ ಬರಲ್ಲ ಸರ್.
ಸೊ ಅಲ್ಲಿ ಕೊಟ್ಟ ಮೇಲೆ ಅಲ್ಲಿ ಪಾಣಿ ತೋರಿಸಿ ಒಂದು ಒಬ್ರಿಗೆ ಒಂದೇ ಪ್ಯಾಕೆಟ್,
ಹಾಂ ಸರ್, ಇಲ್ಲ ಸರ್, ಒಂದು ಎಕರೆ ಒಂದು ಪ್ಯಾಕೆಟ್ ಸರ್.
ಒಂದೇ ಎಕರೆಗೆ ಒಂದು ಪ್ಯಾಕೆಟ್. ಹಾಂ ಹಾಂ
ಮೆಕ್ಕೆಜೋಳ ಇಲ್ಲೇ ಸ್ಕ್ಯಾನ್ ಮಾಡಿ ಇಲ್ಲೆಲ್ಲ ಬಿಲ್ ಬರೆದು ಕೊಟ್ಟಿರ್ತಾರಲ್ಲ ಸರ್, ನಾವು ಆ ಕಡೆ ದುಡ್ಡು ಇಸ್ಕೊಂಡು ಅಲ್ಲೇ ಅಲ್ಲೇ ಡೆಲಿವರಿ ಮಾಡ್ಬಿಡ್ತೀವಿ.
ಹಾಂ Okay. Google Pay, PhonePe option ಇದೆನಾ?
ಇಲ್ಲ ಸರ್, ಅದೇನು ಅದೇನು ಆಪ್ಷನ್ ಇಲ್ಲ ಸರ್.
ಹಾಂ, ಇಲ್ವಾ?
ಐತೆ ಸರ್, ಹಂಗಾದ್ರೆ ಕೆಲವೊಬ್ರು ಪೇ
ಇದೆ ಸರ್, ಅದು ಆಪ್ಷನ್ ಇದೆ ಸರ್, ಬಟ್
ಹಾಂ,
ಕೆಲವೊಬ್ರು ಹಾಕಿ ಅಂತಂದ್ರೆ ಕನ್ಫ್ಯೂಸ್ ಮಾಡ್ಕೊಂತಾರೆ ಸರ್.
ಸ್ವಲ್ಪ
ಓಕೆ
ಹಂಗಾಗಿ ನಾವು ಹಂಗೆ ಮಾಡ್ತೀವಿ. ಮತ್ತೆ ಬಂದದಂತ ನಾವೇ ಕೈಲಿಂದ ಕಟ್ಟೋದು ಹಾಂ ಸರ್, ಮಾಡಿ
ಅಲ್ಲ ಅನಿವಾರ್ಯ ಇದ್ರೆ ಮಾಡ್ತೀವಿ ಬಿಡ್ರಿ. ಅಲ್ಲ ಅನಿವಾರ್ಯ ಇದ್ದರೆ ಗೂಗಲ್ ಪೇ ಮಾಡ್ತೀವಿ ಸರ್, ಮಾಡ್ತೀವಿ.
ಓಕೆ.
ಸರ್.
ಹಾಂ,
ಅನಿವಾರ್ಯತೆ ಇದ್ದರೆ ಮಾಡಿಸೋಲ್ಲ ಸರ್.
ಗೂಗಲ್ ಪೇ ಫೋನ್ ಪೇ ಕೇಳ್ತಾ
ಹ್ಞೂ ಸರ್.
ಆಯ್ತು ಆಯ್ತು. ಅಲ್ಲ, ಅದೇ ಅದು ಸಿ ಒಳ್ಳೆ ಉದ್ದೇಶಕ್ಕೆ ಮಾಡಿರೋದು.
ಹಾಂ ಸರ್.
ಅದು ಮಾಡಿಕೊಂಡ್ರೆ ತಪ್ಪು ಸಂದೇಶದಲ್ಲಿ ಅವ್ರು ತಿಳ್ಕೊಂತಾರೆ, ಅವ್ರ ಅಕೌಂಟಿಗೆ ಹಾಕ್ಸ್ಕೊಂಡ್ರು ಅಂತಂತಾರೆ.
ಆಗ ಒನ್ ಟೈಮ್ ಏನಾಗುತ್ತೆ ಸರ್, ಕೆಲವೊಂದು ಟೈಮ್ ಡೆಬಿಟ್ ಆಗಿರ್ತದೆ ಸರ್, ಅಲ್ಲಿ ನಮ್ಮ ಅಕೌಂಟಲ್ಲಿ ಕ್ರೆಡಿಟ್ ಆಗಿರಲ್ಲ.
ಹ್ಞೂ
ಇಲ್ಲ, ಕಟ್ ಮಾಡ್ರಿ, ಸೈಲೆಂಟ್ ಮಾಡ್ರಿ ಅದು ಮೊಬೈಲ್.
ಓಕೆ
ಯಾರ್ದು ಸೈಲೆಂಟ್ ಮಾಡ್ರಿ ಮೊಬೈಲ್.
ಯಾರ್ದು ನಿಮ್ದೇ?
ಸರಿ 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 ಓಕೆ ಸರಿ, ಆಯ್ತು, ಮಾಡಿ ಮಾಡಿ, ಆಯ್ತು ಆಯ್ತು.
ಅವ್ರು ಏನು ತೊಂದರೆ ಆಗಲ್ಲ ಅಂತ ಹಾಂ ಸರ್.
ಕಾಯ್ತಾ ಇದ್ದಾರೆ, ಹಾಂ, ಇನ್ನು ಕಾಯ್ಸೋದು ಬೇಡ. ಹಾಂ, ಮಾಡಿ ಆಯ್ತಾ. ಮತ್ತೆ ನೀವು ಊಟದ ಟೈಮ್ ಅನ್ನೋದು ಅರ್ಥ ಆಯ್ತಾ?
ಹಂಗೇನಿಲ್ಲ ಸರ್,
ಮತ್ತೆ ಬಂದಿರೋ ದೂರ ದೂರಿಂದ ಬಂದಿರ್ತಾರೆ, ಬೆಳಗ್ಗೆ ಬರ್ರಿ, ನಾಳೆ ಬರ್ರಿ, ಆಮೇಲೆ ಟಿಫನ್ಗೆ ಹೋಗ್ಯಾರೆ, ಟೀಗೆ ಹೋಗ್ಯಾರೆ ಅಂತೇಳಿ ದಯವಿಟ್ಟು ಯಾರನ್ನ ಕಾಯಿಸ್ಬೇಡಿ.
ಇಲ್ಲ ಸರ್,
ಇದು ಒಂದು ಇಂಪಾರ್ಟೆಂಟ್, ಒಂದು ತಿಂಗಳು ಕೊಡ್ತೀರಿ ಅಷ್ಟೇ. ಸೊ ಅದು ಟೈಮ್ ಬೌಂಡ್ ಆಗಿ ಕೆಲಸ ಮಾಡಿ ಅವ್ರಿಗೆ ಪೇಮೆಂಟ್
ಆ ರೀತಿ ಯಾವ ಕಂಪ್ಲೇಂಟ್ ಬರ್ದಂಗೆ ನೋಡ್ಕೊಂತೀವಿ ಸರ್.
ಸರ್ ಏಳು ಗಂಟೆ ಆದ್ರೂ ಕೊಡ್ತಾರೆ ಸರ್, ಏಳು ಗಂಟೆ ಮಟನ್ ಕೊಟ್ಟಿದ್ದಾರೆ.
ಐದು ಗಂಟೆ ಕೊಡ್ತೀವಿ. ಸರಿ, ನಿನಗೆ ಕೊಡ್ತಾರಪ್ಪ, ನೀನು ಜೋರು ಮಾಡ್ತೀಯ.
ಹಾ ಕರೆಕ್ಟ್ ನೋಡಿ ಸರ್ ಹೇಳೋದು.
ಆಯ್ತು, ಇಲ್ಲ ಇಲ್ಲ, ನಾನು ನಡೀತಾ ಇದೆ, ಮಾಡಿ.
ನಮಗೇನು ತೊಂದರೆ ಬರ್ಲಂಗೆ ನೋಡ್ಕೊಂತೀವಿ.
ಓಕೆ ಓಕೆ, ಸರಿ, ಬರ್ರಿ.
ರೆಡಿ ರೆಡಿ.
ಎಲ್ಲ ಇದಕ್ಕೂ ಬರ್ತದ. ಎಷ್ಟಿದು ಎಷ್ಟು ಇದು ಸಬ್ಸಿಡಿ ಎಷ್ಟು? ಎಷ್ಟು ಬಂದಿರೋದು?
ಇವು ಇಪ್ಪತ್ತೈದು ಬಂದಿದೆ ಸರ್, ಈಗೆಲ್ಲ ಒಂದು ಆರು ಸರ್ ಕೊಡ್ತೀವಿ ಸರ್.
ಎಲ್ಲ ಎಲ್ಲ
ಎಲ್ಲ ಮತ್ತೆ ಕಲ್ಯಾಣ
ಇದು ಲಾಸ್ಟ್ ಇಯರ್ ಸರ್, ಈ ವರ್ಷ ಮತ್ತು
ಅಲ್ಲ, ಈಗ ಇಲ್ಲಿ ಎಷ್ಟು ನೀವು ಇದ್ರ ಸ್ವಲ್ಪ ಜಾಸ್ತಿ ಮಾಹಿತಿ ಕೊಟ್ಟರೆ ಸ್ವಲ್ಪ ಹೆಚ್ಚುವರಿಗಳು ಜಾಸ್ತಿ ಹಾಕಿಕೊಂಡು.
ಇಲ್ಲ ಸರ್, ನಮಗೆ ಡಿಮ್ಯಾಂಡ್ ಇರೋದು ಟಾರ್ಪಲ್ ಎಸ್ ಸಿ ಎಸ್ ಟಿ ಕಡಿಮೆ ಬರ್ತದೆ. ಒಂದೊಂದು ಆರ್ ಎಸ್ ಪಿ ಇಪ್ಪತ್ತು ಇಪ್ಪತ್ತೈದು ಬರ್ತದೆ ಸರ್.
ಓಕೆ.
ಅದು ಜಾಸ್ತಿ ಮಾಡ್ಬೇಕಂತ ಯಾಕಂದರೆ ಸಬ್ಸಿಡಿ ಜಾಸ್ತಿ ಬರುತ್ತಲ್ಲ, ಅದು ಒಂದು ಒಂದು ಆಮೇಲೆ ಒನ್ ಟೈಮ್ ಕೊಟ್ಟರೆ ಮೂರು ವರ್ಷ ಕೊಡಂಗಿಲ್ಲ.
ಹಾಂ ಹಾಂ
ನಮ್ಮಲ್ಲಿ ಆನ್ಲೈನ್ ಎಂಟ್ರಿ ಆಗಿರ್ತದೆ, ಅವಾಗ ಎಫ್ ಐ ಡಿ ಹಾಕಿದ್ನಪ್ಪ ಅಂದ್ರೆ ರೆಕಾರ್ಡ್ ಆಗಿರ್ತದೆ.
ಹಾಂ ಹಾಂ ಹ್ಞೂ
ನೆಕ್ಸ್ಟ್ ತ್ರೀ ಇಯರ್ಸ್ವರೆಗೂ ಓಪನ್ ಆಗಲ್ಲ ಅದು ಅದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೇಕು ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ಈಗ ಮಳೆ ಗಿಳೆ ಬಂದಾಗ ಎರಡು ಒಂದು ವರ್ಷ ಎರಡು ವರ್ಷಕ್ಕೆ ಅದು ಹಾಕೊಂಡು ಹೋಗ್ಬಿಡ್ತದೆ, ಜಾಸ್ತಿ ಯೂಸ್ ಆದರೆ.
ಹ್ಞೂ ಹ್ಞೂ ಓಕೆ.
ಸೊ ಮೂರು ವರ್ಷ ಅದು ಲಾಕಿಂಗ್ ಪೀರಿಯಡ್ ಸ್ವಲ್ಪ ಟೈಮ್ ಜಾಸ್ತಿ ಆಗುತ್ತೆ.
ಹ್ಞೂ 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 ಅಪ್ಪ ಕೊಡಿ ಕೊಡಿ ಸರ್, ಡೀಟೇಲ್ಸ್ ಕೊಡಿ.
ನಾನು ಅದು ಕೊಡ್ತೀನಿ ಸರ್ ಪಾಯಿಂಟ್ ಎಲ್ಲ ಯಾವುದು
ಆಮೇಲೆ ಎಸ್ ಸಿ ಎಸ್ ಟಿ ಎರಡು ವರ್ಷದಿಂದ ಟ್ಯಾಕ್ಟ್ರಿದು ಅನುದಾನ ಬರ್ತದೆ.
ಹ್ಞೂ
ಸಣ್ಣ ಟ್ಯಾಕ್ಟ್ರಿಗೆ ದುಡ್ಡು ಬರ್ತಾ ಇದೆ, ಮೂರು ಲಕ್ಷ ರೂಪಾಯಿ ಸಬ್ಸಿಡಿ.
ಹ್ಞೂ, ಅದು ಸಮಾಜ ಕಲ್ಯಾಣ ಇಲಾಖೆಯಿಂದ.
ಕೊಡಿ ಸರ್ ಡೀಟೇಲ್ಸ್ ಕೊಡಿ.
ಅಲ್ಲಿಂದ ದುಡ್ಡು ನಮಗೆ ಇಲ್ಲಿ ಮಾಡಿದ್ರೆ ನಾವು ಇಲ್ಲಿ ಮಾಡ್ಕೊಂತೀವಿ
ಹೌದು ಹೌದು, ಸೋಷಿಯಲ್ ವೆಲ್ಫೇರಿಂದ ಬರ್ತದೆ. ಓಕೆ, ಈಗ ಬೀಜ ಗೊಬ್ಬರಗಳೆಲ್ಲ ಕಂಪ್ನಿಗಳೆಲ್ಲ ಒಳ್ಳೆ ನಿಮ್ದು ಅಧಿಕೃತವಾಗಿ ಇದರಿಂದನೇ.
ಸರ್. ಈಗ ಗೊಬ್ಬರದ್ದು ಗೊಬ್ಬರದ್ದೆಲ್ಲ ನಾವು ಮೊನ್ನೆ ಮೀಟಿಂಗ್ ಮಾಡಿದ್ವಿ ಎಲ್ಲ ಡೀಲರ್ಸ್ಗಳು.
ಹ್ಞೂ
ಈಗೆಲ್ಲ ಸಫಿಷಿಯೆಂಟ್ ಇದೆ ಸರ್. ಡಿ ಎ ಪಿ ನಮ್ಮಲ್ಲಿ ಶಾರ್ಟೇಜ್ ಇದೆ ಸರ್, ಅಂದರೆ ಪ್ರೊಡಕ್ಷನ್ ಕಡಿಮೆ ಇದೆ ಸರ್. ಹಾಗಾಗಿ ಡಿ ಎ ಪಿಗೆ ಆಲ್ಟರ್ನೇಟು ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು, ಹದಿನೇಳು ಹದಿನೇಳು ಹದಿನೇಳು, ಹದಿನೈದು ಹದಿನೈದು ಹದಿನೈದು, ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಅಂತ ಈ ಥರ ಸಂಯುಕ್ತ ಗೊಬ್ಬರಗಳಿದೆ ಸರ್, ಕಾಂಪೋ ಇವು ಕಾಂಪ್ಲೆಕ್ಸ್ ಗೊಬ್ಬರಗಳು.
ಹ್ಞೂ ಹ್ಞೂ
ಅವನ್ನೆಲ್ಲ ಸಾಕಷ್ಟು ದಾಸ್ತಾನು ಮಾಡಿದ್ದೀವಿ ಸರ್.
ಹ್ಞೂ
ಸದ್ಯ ಯಾವುದೇ ಪರಿಸ್ಥಿತಿ ಏನೂ ಪ್ರಾಬ್ಲಮ್ ಇಲ್ಲ ಸರ್.
ಹ್ಞೂ
ಈಗ ಡಿ ಎ ಪಿನೇ ನಾವು ನಂಬ್ಕೊಂಡು ಕುಂದ್ರಕ್ಕಾಗಲ್ಲ ಸರ್. ಆಲ್ಟರ್ನೇಟಿವ್ ಅಂತ ಎಲ್ಲ ರೈತರಿಗೆ ಅವೇರ್ನೆಸ್ ಮಾಡಿದ್ದೀವಿ ಸರ್, ಎಲ್ಲ ತಗೊಳ್ತಿದ್ದಾರೆ.
ಅವೇರ್ನೆಸ್ ಮಾಡಿದ್ರಿ. ಸೊ ಇದು ಈಗ ಬೀಜ ಗೊಬ್ಬರ ಏನೋ ಸ್ಟಾಕ್ದು ಪ್ರಾಬ್ಲಮ್ ಇಲ್ಲ.
ಈ ಈ ಬೀಜ ನಾವು ಸ
ಸೊ ಮಳೆ ಈಗಾಗಲೇ ಮುಂಗಾರು ಬೇಗನೆ ಬಂದಿರೋದ್ರಿಂದ
ಇಲ್ಲ, ಇಪ್ಪತ್ತು ಹದಿನಾರು
ಹ್ಞೂ
ಎಲ್ಲ ಸೊ ಈಗ ಅವಧಿ ಮೀರಿ
ಹದಿನಾರು ಏನೋ ಶಾರ್ಟೇಜ್ ಇದೆ ಅನ್ನೋದು ಬಿ
ಇಪ್ಪತ್ತು ಇಪ್ಪತ್ತು
ಸ್ವಲ್ಪ ಕರೆಕ್ಟಾಗಿ ಎಲ್ಲ ಸಪ್ಲೈ ಕೊಡ್ತಾ ಇದ್ದೀರಿ.
ಸರ್ ಇಪ್ಪತ್ತು ಹದಿನಾರು ಹದಿನಾರು ಸಾವಿರದ ಏಳ್ನೂರ ಏಳ್ನೂರ ಐವತ್ತು ರೂಪಾಯಿ ಇದೆ ಸರ್.
ಹ್ಞೂ
ಅದಲ್ಲ ಅಲ್ಲ
ನಮಗೆ ಡಿ ಎ ಪಿಗೆ ಡಿ ಎ ಪಿಗೆ ಅದಕ್ಕೆ ಅದೇ ರೇಟಲ್ಲಿ ಸಿಗೋದಂದ್ರೆ ಸಾವಿರದ ಮುನ್ನೂರು ಸಾವಿರದ ಮುನ್ನೂರ ಐವತ್ತು ಅಂದರೆ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಸಿಗುತ್ತೆ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಹ್ಞೂ
ಹಾಗಾಗಿ ಆ ಗೊಬ್ಬರ ಹಾಕೋದ್ರಿಂದ ನಮ್ಮ ಮೆಕ್ಕೆಜೋಳಕ್ಕೆ ಮತ್ತು ಉಳಿದ ಶೇಂಗಾ ಎಲ್ಲಕ್ಕೆ ಅನುಕೂಲ ಇದೆ ಸರ್. ಯಾಕಂದರೆ ನಮಗೆ ಡಿ ಎ ಪಿಯಲ್ಲಿ ಅದು ಗಂಧಕ ಅಂತ ಹದಿಮೂರು ಪರ್ಸೆಂಟ್ ಇದೆ ಅಲ್ಲ ಸರ್, ಅದು ಬರಲ್ಲ.
ಹಾಂ
ಪೊಟ್ಯಾಶ್ ಅಲ್ಲಿರಲ್ಲ ಇಲ್ಲಿರಲ್ಲ ಸರ್. ಹಾಗಾಗಿ ನಮಗೆ ರಂಜಕ ಮಾತ್ರ ಜಾಸ್ತಿ ಇರುತ್ತೆ ಸರ್ ಡಿ ಎ ಪಿಯಲ್ಲಿ.
ಹ್ಞೂ ಹ್ಞೂ
ಆ ರಂಜಕದ ಅಂಶ ನಮಗೇನು ಅಷ್ಟೇನು ಬೇಕಾಗಿಲ್ಲ ಸರ್, ನಮ್ಮ ಜಮೀನುಗಳಲ್ಲಿ ಸಾಕಷ್ಟಿದೆ.
ಹ್ಞೂ
ಹಾಗಾಗಿ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಅದೇ ಗೊಬ್ಬರ ಬಳಸೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್. ಹಿಂದಿನ ವರ್ಷ ಬಳಸಿದಾರೆ ಸರ್, ಒಳ್ಳೆಯ ಇಳುವರಿನೇ ಬಂದಿದ್ದಾವೆ.
ಹ್ಞೂ ಹ್ಞೂ
ಈ ವರ್ಷನೂ ಬಳಸೋದ್ರಿಂದ ಚೆನ್ನಾಗುತ್ತೆ ಸರ್.
ಅದು
ಅಲ್ಲ ಗೊಬ್ಬರ
Sir,
ರೈತರಿಗೆಲ್ಲ ಜಾಸ್ತಿ D A P D A P ಅಂತ
ಒಂದು second
D A P
ತಲೆಗೆ ಹೋಗ್ಕೊಂಬಿಟ್ಟೈತೆ ಸರ್
ಒಂದು ಸೆಕೆಂಡ್.
ಇಲ್ಲ, ಡಿ ಎ ಪಿದು ಪ್ರೊಡಕ್ಷನ್ ಕಡಿಮೆ ಇದೆ, ಅದು ಸಿಗಲ್ಲ.
ಅದನ್ನ. ಹಾಂ.
ಈಗ ನೂರು ಟನ್ ಬರುತ್ತಲ್ಲ, ಹತ್ತು ಟನ್ ಬರ್ತಾ ಇದೆ. ಹಾಗಾಗಿ ಅದು ಹಿಂದೆ ಯಾರು ಬೀಳ ಬೀಳಬಾರ್ದಂತ ನಾವು ಸಾಕಷ್ಟು ಜಿಲ್ಲಾಡಳಿತದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಪ್ರಚಾರ ಮಾಡ್ತಿದ್ದಾರೆ.
ಅಲ್ಲ, ಅಂಗಡಿ ಅಂಗಡಿ ಮುಂಗಡಗಳಲ್ಲಿ ಕೃತಕ ಅಭಾವ ಸೃಷ್ಟಿಯಾಗುತ್ತಿದೆ ಅನ್ನೋ ಗಂಭೀರವಾದ ಆರೋಪ ಇದೆ.
sir, ಹೊರಗಡೆ ಸಾಕಷ್ಟು
ಇಲ್ಲ, ಡಿ ಎ ಪಿದು ಮಾತ್ರ ಕೇಳ್ತಾ ಇದ್ದಾರೆ, ಡಿ ಎ ಪಿ ಇಲ್ಲಿ ಬರ್ತಾನೆ ಇಲ್ಲ ಸ್ಟಾಕ್.
ಇಲ್ಲ, ಇದು ರೈತರ ಆರೋಪ,
ರೈತರು
ಅದೇ
ರೈತರ ಮುಖಂಡರ ಆರೋಪ, ಈಗ
ಅದು ಡಿ ಎ ಪಿ
ಈಗ
ನಮ್ಮ ಆರೋಪ ಹೌದು.
ಮಾತ್ರನಾ?
ಡಿ ಡಿ ಎ ಪಿ ಬಗ್ಗೆ ಮತ್ತೆ ಇಪ್ಪತ್ತು ಹದಿನಾರು ಹದಿನಾರು ಬಗ್ಗೆ ಹೇಳ್ತಿದ್ದಾರೆ.
ಡಿ ಎ ಪಿ ಬಗ್ಗೆ ಮತ್ತು ಕಳಪೆ ಬೀಜಗಳು ಸಾಕಷ್ಟು ಹೊರಗಡೆ
ಈಗ ಯೂರಿಯಾ
ಯಾಕಂದ್ರೆ ಇದು ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು ನಿಮ್ಮ ಹತ್ರ ಹೇಳ್ತಾ ಇದೀವಿ ಅಷ್ಟೇ.
ಮಾರಾಟ ಆಗ್ತಿದೆ ಸರ್.
ಏ ನೋಡಪ್ಪ, ಕಳಪೆ ಗಿಳಪೆ ಬೀಜಗಳು ಇದು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದೀವಿ
ಕಳಪೆ ಬೀಜಗಳು ಸರ್ ಸಾಕಷ್ಟು ಹೊರಗಡೆ ಮಾರಾಟ ಆಗ್ತಿದೆ ಸರ್. ಅದಕ್ಕೆ
ಎಲ್ಲಾದ್ರೂ ನೀವು ಹೋದ್ರು
ಆಯ್ತಾ.
ಏನು ಕ್ರಮ ತಗೊಳ್ತಿದೆ?
ಅಧಿಕೃತವಾಗಿ ತಗೊಳ್ಳೋದಕ್ಕೆ ಮಾತ್ರ ಯಾವುದೇ ಅದು ಕಳಪೆ ಡಾಕ್ಟರ್ ಆಗಿರ್ಬೋದು, ನಕಲಿ ಡಾಕ್ಟರ್ ಆಗಿರ್ಬೋದು, ನಕಲಿ ಬೀಜ ಗೊಬ್ಬರ ಆಗಿರ್ಬೋದು, ನಕಲಿ ಔಷಧಿ ಆಗಿರ್ಬೋದು, ಯಾವುದೇ ರೀತಿ ಯಾವುದೇ ಆಗಿಲ್ಲ, ನಕಲಿ ಯಾವುದೇ ಡಿಪಾರ್ಟ್ಮೆಂಟ್ ಇದ್ರೂ ನಮ್ಮ ತಾಲೂಕಲ್ಲಿ ಯಾವುದೇ ರೀತಿ ಅವ್ರಿಗೆ ಅವಕಾಶ ಕೊಡೋದಿಲ್ಲ ಆಯಿತಾ. ಅವಾಗಿಂದ ಅವಾಗಲೇ then and ದೇರಲ್ಲಿ ಅವ್ರನ್ನ ಇಲ್ಲಿ ಖಾಲಿ ಮಾಡಿಸ್ತೀವಿ ಆಯಿತಾ. ಅದಕ್ಕೆ ನಾವು ಮುಂಚೆನೇ ಸ್ಪಷ್ಟವಾಗಿ ನಿರ್ಧಾರನ ನಿರ್ದೇಶನ ಕೊಟ್ಟಿದ್ದೀವಿ. ಮತ್ತು ಅದಕ್ಕೋಸ್ಕರ ಈಗ ಮುಂಗಾರು ಶ ಶುರು ದೇವ್ರದಿಂದ ತುಂಬ ಚೆನ್ನಾಗಿ ಮಳೆ ಬೆಳೆ ಮಳೆ ಬಂದಿರೋದ್ರಿಂದ ಯಾವುದೇ ರೀತಿ ಕೊರತೆ ಆಗಬಾರ್ದು, ಬೇ ಕೊಡ್ರಿ ಅಂತೇಳಿ ಎಲ್ಲ ಹೇಳಿ ಈಗ ಮುಂದಿನ ವಾರ ಮತ್ತೆ ಹೊಸಳ್ಳಿ ಮತ್ತು ಗುಡೇಕೋಟೆ ಕೂಡ ಅಲ್ಲಿ ಆರ್ ಎಸ್ ಕೆ ವಿಸಿಟ್ ಮಾಡಿ ಅಲ್ಲೂ ಎಲ್ಲ ಇದಕ್ಕೆ ಎಲ್ಲ ಕಡೆಯೂ ಸಫಿಷಿಯೆಂಟ್ ಸ್ಟಾಕ್ ಇದೆ.
ಯಾಕಂದರೆ ಹೋದ ಬಾರಿ ಕಡು.
ಎಲ್ಲ ನಾವು ಡೈಲಿ ಮಾಹಿತಿ ತಗೊಳ್ತಾ ಇದ್ದೀವಿ ಮತ್ತು ಕರೆಕ್ಟಾಗಿ ಕೊಡೋಂಥ ಕೆಲಸ ಆಗ್ತಾಯಿದೆ. ಯಾವುದೇ ರೀತಿ ನಕಲಿ ಬೀಜ ಗೊಬ್ಬರಗಳದ್ದು ಮಾಹಿತಿ ಬಂದರೆ ಅದಕ್ಕೆ
ಸರ್ ಅದ್ರ ಮೇಲೆ ನಾನು ಕ್ರಮ ಕೈಗೊಳ್ತೀನಿ.
ಆಮೇಲೆ ಆಮೇಲೆ
ಇಮಿಡಿಯೇಟಾಗಿ ಕ್ರಮ
ಈಗ
ಕೃತಕ ಅಭಾವ ಸೃಷ್ಟಿ ಆಗದಂಗೆ ನೋಡಿ
ಇಮಿಡಿಯೇಟಾಗಿ ಕ್ರಮ ತಗೊಳ್ಳೋದು ಮತ್ತು ಸುಮ್ಮನೆ ನೋಟಿಸ್ ಕೊಡೋದೆಲ್ಲ ಗಮನ ಕೊಟ್ಟು ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಪಾಠ ಕೆಲಸ ಕೆಲಸ ಮಾಡಿ.
ಇಲ್ಲ, ನನಗೆ ಸರ್ ಈಗ ಕೆಲವು ರೈತರು ಫೋನ್ ಮಾಡಿದ್ರು ಸರ್, ಸುಮ್ಮನೆ ಮಾಡ್ತಾರೆ ಸರ್. ಡಿ ಎ ಪಿ ಬಂದಿದೆ ಅಂದ್ರೆ ಕೊಡ್ತಾ ಅಂತ ಮೊನ್ನೆ ಅಂದ್ರೆ ಸರ್, ನಾನು ಎರಡು ಮೂರು ಅಂಗಡಿ ನೋಡ್ಕೊಂಬಂದೆ. ಆ್ಯಕ್ಚುಲಿ ಅವ್ರು ಡಿ ಎ ಪಿ ಅಲರ್ಟ್ ಆಗಿಲ್ಲ, ಬಂದಿಲ್ಲ ಸರ್.
ಸರ್. ಒಂದು ಸರ್
ಸುಮ್ಮನೆ ಫೋನ್ ಮಾಡಿ ಹೇಳ್ತಾರೆ.
ಇಲ್ಲ, ತಾವು ಕೂಡ ಈಗ ತಾವು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಒಂದೇನೆಂದರೆ ಅವರಲ್ಲಿ ಏನು ಸ್ಟಾಕ್ ಇದೆ ಇಲ್ಲ ಅನ್ನೋದು ಮಾಹಿತಿ ಹಾಕಲ್ಲ ಅವರು ಸರ್.
ಒಂದು ನಿಮಿಷ ಋಷಭಂದ್ರ ಆಯ್ತಾ.
ಹೇಳಿ ಸರ್, ಹೇಳಿ
ಇದು ಮಾಧ್ಯಮಗಳಿಂದ ಕೂಡ ದಯವಿಟ್ಟು ಒಂದು ಒಳ್ಳೆ ಸಂದೇಶ ಹೋಗಲಿ ಅಥವಾ ಯಾವುದೇ ರೀತಿ ಈ ಥರ ಕೃತಕ ಅಭಾವ ಸೃಷ್ಟಿ ಆಗಿರ್ಬೋದು ತಾವು ಹೇಳೋದು. ಮತ್ತು ಅವತ್ತು ನನಗೆ ಮಾಹಿತಿ ಬಂತು, ಇಮಿಡಿಯೇಟಾಗಿ ಅವರಿಗೆ ಫೋನ್ ಮಾಡಿದೆ. ಅವರು ಹೋಗಿ ಎಲ್ಲ ವಿಸಿಟ್ ಮಾಡಿ ನೋಡಿದಾಗ ಅದು ಸತ್ಯಾಂಶ ಬಂತು. ಅದು ಇದ್ರ ಡಿ ಎ ಪಿ ಎಲ್ಲ ಅದು ಬೇರೆ ಇದ್ರದ್ದು ಅಂತ ಹೇಳ್ಬಿಟ್ಟು ನನಗೆ ಇಮಿಡಿಯೇಟಾಗಿ ಅವ್ರು ಫೋನ್ ಮಾಡಿ ಮತ್ತೆ ವಾಪಸ್ ಹೇಳಿದ್ರು. ಅದ್ರ ಬಗ್ಗೆ ನಾವು ತುಂಬ ಗಮನ ಹರಿಸಿದ್ವಿ. ಯಾವುದೇ ರೀತಿ ನಕಲಿ ಇದ್ರದ್ದಕ್ಕೆ ಅವಕಾಶ ಇರಬಾರ್ದು. ಯಾಕೆಂದರೆ ರೈತರು ಭಾಳ ಜನ ಇಲ್ಲೆಲ್ಲ ಅಮಾಯಕರಿದ್ದಾರೆ, ಅವ್ರಿಗೆ ಮೋಸ ಆಗಂಥ ಕೆಲಸಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಆಯ್ತಾ?
ಅದೇ ಸರ್, ಈಗ ಪ್ರತಿ ವರ್ಷನೂ ಪ್ರತಿ ವರ್ಷನೂ ರೈತರು ಬೇರೆ ಕಡೆಗೆ ಗೊಬ್ಬರಗಳನ್ನು ತಗೊಂಬರಕ್ಕೆ, ಇದೇ ಡಿ ಎ ಪಿನೇ ತಗೊಂಬರ್ಲಿಕ್ಕೆ ಸುಮಾರು ಸಾರಿ ಕಂಪ್ಲೇಂಟ್ ಮಾಡಿದ್ದಾರೆ ಕೃಷಿ ಇಲಾಖೆಗೆ.
ಇದನ್ನ ನಾನೇ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದೀನಿ. ಹ್ಮ್
ಆದ್ರೂ ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳಿಲ್ಲ. ನಾವು ಸಹ ಹೆಚ್ಚು
ನ್ಯೂಸ್ ಮಾಡಿದ್ವಿ,
ಈಗ ಇಲ್ಲ, ಈಗ ಅದ್ರ ಬಗ್ಗೆ ಈಗ ಅವರು ಕೃಷಿ
ನ್ಯೂಸ್ಗಳು ಮಾಡಿದ್ವಿ ಸರ್.
ಈಗ ಈ ಕರಪತ್ರನೂ
ಇಲಾಖೆಯವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಕೃತಕ ಅಭಾವ ಸೃಷ್ಟಿ ಅಲ್ಲ, ಅಭಾವ ಇರೋದು ನಿಜ. ಆದರೆ ಅದಕ್ಕೆ ಆಲ್ಟರ್ನೇಟ್ ಆಗಿ ಈಗ ಹೇಳಿದ್ರಲ್ಲ, ನೂರು ಚೀಲ ಬರೋ ಕಡೆ ಹತ್ತು ಚೀಲ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಆಲ್ಟರ್ನೇಟಿವ್ ಆಗಿ ಬೇರೆದ್ ನಾವು ರೆಡಿ ಇದೆ, ಕೊಡ್ತಾ ಇದೀವಿ, ಜನಗಳ ಆತಂಕ ಪಡಬೇಕಾಗಿಲ್ಲ ಅಂತೇಳಿ ಸ್ಪಷ್ಟವಾಗಿ ಅವರು ಹೇಳ್ತಾ ಇದ್ದಾರೆ. ಹ್ಮ್ ಸೊ ಅದ್ರದ್ದು ಒಂದು ಇದು ಮಾಡಿ.
ಈಗ ಗೋ
ಡಿ ಎ ಪಿ ಕರಪತ್ರ ಕೊಟ್ಟಿದ್ದೀವಿ ಸರ್.
ಹ್ಮ್ ಹ್ಮ್ ಓಕೆ ಓಕೆ ಇಟ್ಕೊಳ್ಳಿ, ಬರ್ರಿ
ಇದು ಮತ್ತೆ ಬೇರೆ ತರಿಸಿ ಕಲರ್.
ಹಿಂದಕ್ಕೆ ಸರ್.
ಬರ್ರಿ ಯಜಮಾನ್ರೇ, ಬರ್ರಿ ಕಡೆ ಮುಂದಕ್ಕೆ ಬರ್ರಿ. ಏ ನಮ್ ಗೌಡ್ರು ಗೌಡ್ರು ಕೊಡಪ್ಪ ಮುಂದಕ್ಕೆ ಬರ್ರಿ ಯಜಮಾನ್ರೆ.
ಅಡ್ಡ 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 ಬರಬೇಡ, ಅಡ್ಡ ಬರಬೇಡ ಅಣ್ಣ, ಅಡ್ಡ ಬರಬೇಡ. ಸ್ವಲ್ಪ ಸರ್ಕಲ್ ಅಣ್ಣ, ಸ್ವಲ್ಪ ಯಜಮಾನ್ರೆ ಇನ್ನು ಸರ್ಕಲ್ ರೀ, ಸ್ವಲ್ಪ ಸ್ವಲ್ಪ ಹಿಂಗ್ ಶೇಕ್ ಆಗ್ರಿ, ಹಿಂಗ್ ಸರ್ಕಲ್ ರೀ, ಸರ್ಕಲ್ ರೀ, ಅಡ್ಡ
ಸ್ವಲ್ಪ ಹಿಂದಕ್ಕೆ, ಸ್ವಲ್ಪ ಹಿಂದಕ್ಕೆ ಸರ್. ಸರ್
ಇಲ್ಲ ಈಗ ನಮ್ಮ ಈಗ ಒಂದು ನೋಡಿ ಸರ್, ಇದು ದಯವಿಟ್ಟು ನಮ್ಮ ಕೃಷಿ ಇಲಾಖೆಯಿಂದ ಕೂಡ ಮಾಧ್ಯಮ ಮಿತ್ರರಿಗೆ ಇದು ಒಂದ್ ಸ್ವಲ್ಪ ಹೈಲೈಟ್ ಮಾಡಿ ಸರ್, ದಯವಿಟ್ಟು ತಾವೆಲ್ಲ ಮಾಧ್ಯಮದವರು.
ನಮಗೊಂದು ಮಾಹಿತಿ ಕೊಡಿ.
ಆಯ್ತಾ?
ಸೈಡ್ ಬರ್ರಿ, ಸೈಡ್ ಬರ್ರಿ.
ಕೊಡಮ್ಮ, ಒಂದು ಕೊಡಿ.
ಅವ್ರು ಪ್ರಶ್ನರು ಫೋಟೋ ಹೆಂಗನ ತಕ್ಕ ನಿಮ್ ಸಾರ್ನ ಕರ್ಕೊಂಡು ಹೋಗೋ ಕಡೆ ತಕ್ಕ, ನಿಮ್ ಸಾರ್ನ ಕರ್ಕೊಂಡು ಹೋಗೋ
ನಮ್ಮ ಇಲಾಖೆ
ಹಿಂದಕ್ಕೆ
ಕಡೆ ಸೈಡ್ ತಕ್ಕ ಹೋಗು.
ಸಾಫ್ಟ್ ಕಾಪಿ ನಮಗೆ ಕಳ್ಸಪ್ಪ.
ಹಾ ಏ
ಹಾಂ ಹೌದ್ರಿ, ಏನು ಈಗ ಹೇಳ್ರಿ.
ಹಿಂದೆ ಸರ್, ಹಿಂದೆ ಸರ್, ಹಿಂದೆ ಸರ್, ಹಿಂದೆ ಸರ್.
ಸರ್ಕಾರದ ರೇಟ್ ಹನ್ನೆರಡು ನೂರ ಎಂಬತ್ತಕ್ಕಿಂತ ಜಾಸ್ತಿ ಮಾಡಬಾರ್ದು ಅಂತ ಸರ್ಕಾರದ ಐತಲ್ಲ,
ಹನ್ನೆರಡು ನೂರ ಎಂಬತ್ತು.
ಇವರು ಹದಿನಾಲ್ಕು ನೂರು ರೂಪಾಯಿ.